ನಿದ್ದೆಗೆ ಮರ್ಮ ನಿದ್ದೆಗೆ ಮರ್ಮ ಮಾಡ್ಬೇಕಂತಂದ್ರೆ ನಿಮ್ಮ ತ್ರೀ ಫಿಂಗರ್ ಅನ್ನ ತಗೊಳ್ಳಿ. ಇಲ್ಲಿ ನೋಡಿ, ಈ ಉಬ್ಬಿದೆ ಅಲ್ಲಪ್ಪ, ಈ ಉಬ್ಬಿಗೆ ಹಿಂಗೆ ಬನ್ನಿ, ಇದು ಎಂಡ್ ಆಗುತ್ತೆ ನನಗೆ ಇಲ್ಲಿಗೆ ಇಲ್ಲಿಗೆ ಈ ಬಳ್ಳು ಈ ಬಳ್ಳು ಲೈಟಾಗಿ ಹಿಂಗೆ ಮಸಾಜ್ ಮಾಡಿ ಹಿಂಗೆ ಬಿಡಿ, ಹಿಂಗೆ ಮಾಡಿ ಹಿಂಗೆ ಬಿಡಿ, ಹಿಂಗೆ ಮಾಡಿ ಹಿಂಗೆ ಬಿಡಿ. ಅದು ಒಂದು ನಿಮಿಷ ಮಾಡಬೇಕು, ಒನ್ ಮಿನಿಟ್ ಮಾಡಿ, ಒನ್ ಮಿನಿಟ್ ಮಾಡಿ. ಅದರ ಜೊತೆಗೆ ಇಲ್ಲಿದೆ ಅಲ್ವಾ, ಇಲ್ಲಿ ಎಂಡ್ ಆಗಿದೆ ಬೋನು, ಮಿಡಲ್ಗೆ ಎಂಡ್ ಬೋನು ಮಿಡಲ್ಗೆ ಜಸ್ಟ್ ಇಷ್ಟೇ ವೈಬ್ರೇಷನ್ ಮಾಡಿ ಸಾಕು. ಇದನ್ನು ಒಂದು ನಿಮಿಷ ಮಾಡಿ. ಇದನ್ನ ಮಾಡಿ ನಿದ್ದೆ ಬಂದ್ರೆ ಕಂಟಿನ್ಯೂ ಮಾಡಿ, ಬಂದಿಲ್ಲಪ್ಪ ಅಂತಂದ್ರೆ ನೀವು ಮರ್ಮ ತರಗತಿಯಲ್ಲೇ ಕಲಿತೀರಾ. ಕೆಲವೊಂದಿಷ್ಟು ಸಿಂಪ್ಟಮ್ಸ್ ಅನ್ನ ನೋಡಿ, ಕೆಲವೊಂದಿಷ್ಟನ್ನ ಮಾತಾಡಿಸಿ, ಕೆಲವೊಂದು ಸಿಂಪ್ಟಮ್ಸ್ ಅನ್ನ ಡಿವೈಡ್ ಮಾಡಿಬಿಟ್ಟು ಮರ್ಮ ಮಾಡೋದಿರುತ್ತೆ. ಮರ್ಮದಲ್ಲಿ ನೂರ ಎಂಟು ಪಾಯಿಂಟ್ಸ್ ಬರುತ್ತೆ. ನೂರ ಎಂಟರಲ್ಲಿ ಒಂದು ವ್ಯಕ್ತಿಗೆ ಒಂದು ಬಾರಿ ಬಂದಿದಾನಪ್ಪ ಅಂತಂದ್ರೆ ಒಂದು ಮೂರ್ ದಿನಕ್ಕೊಂದ್ಸಲ ಮರ್ಮ ಮಾಡ್ಬೋದು, ಅಥವಾ ಸಿಕ್ಸ್ ಅವರ್ ಒಂದ್ಸಲ ಮಾಡ್ಬೋದು, ಡೈಲಿ ಒನ್ಸ್ ಮಾಡ್ಬೋದು, ಆ ಸಿಕ್ಸ್ ಡೇಸ್ ಒನ್ಸ್ ಮಾಡ್ಬೋದು. ಆ ಮರ್ಮದಲ್ಲೇ ಬೇರೆ ಬೇರೆ ಇರ್ತವೆ. ನೂರ ಎಂಟು ಪಾಯಿಂಟ್ ಅಲ್ಲಿ ನೂರ ಎಂಟು ಮರ್ಮ ಹೇಳ್ತೀವಿ ಅಲ್ವಾ, ಆ ನೂರ ಎಂಟು ಪಾಯಿಂಟ್ಗಳು ತನ್ನದೇ ಆದ, ಇವಾಗ ಒಂದು ಡಾರ್ಕ್ ಬ್ಲೂ ಹಾಕ್ತಿವಿ, ಸ್ಕೈ ಬ್ಲೂ ಹಾಕ್ತಿವಿ, ಆರೆಂಜ್ ಹಾಕ್ತೀವಪ್ಪ ಅಂತಂದ್ರೆ ಅದಕ್ಕೊಂದು ಸೈಂಟಿಫಿಕ್ ರೀಸನ್ ಇದೆ ಅಲ್ವಾ. ಅದೇ ತರ ಮರ್ಮ ಮಾಡ್ಬೇಕಪ್ಪ ಅಂದ್ರೆ ಕೆಲವೊಂದು ಸಿಂಪ್ಟಮ್ಸ್ ಇರ್ತವೆ. ಮತ್ತೆ ಮರ್ಮದಿಂದ ಹಂಗೆ ಆಗತ್ತೆ, ಏನಾಗಲ್ಲ, ಜಸ್ಟ್ ಕಲರ್ ಥೆರಪಿ ಇದ್ದಂಗೆ ಈಸಿ. ಲೊಕೇಶನ್ ಒಂದಿಷ್ಟು ತೆಲುಗು ತಮಿಳು ಮಿಕ್ಸ್ ಇದೆ, ಅದು ಲ್ಯಾಂಗ್ವೇಜ್, ಅದು ಶಬ್ದಗಳು ಈ ತರ ನೆನ್ಪಿಟ್ಕೊಂಡ್ರೆ, ಆ ನೆನಪಿಲ್ಲ, ಪ್ಲೇಸ್ಮೆಂಟ್ ನೆನಪಿದೆ ಅಂದ್ರೂ ಕೂಡ ಓಕೆ, ನೇಮ್ ಏನ್ ಇಂಪಾರ್ಟೆಂಟ್ ಆಗಲ್ಲ. ಪ್ಲೇಸ್ಮೆಂಟ್ ಈ ಎನರ್ಜಿ ಇಂಬ್ಯಾಲೆನ್ಸ್ ಮಾಡ್ಲಿಕ್ಕೆ ಈ ಎನರ್ಜಿಗೆ ಟ್ರೀಟ್ಮೆಂಟ್ ಮಾಡೋದು. ಮರ್ಮ ಅಂದ್ರೆ ಅದೇ ಒಂಥರ ಬೇರೆ ವಿದ್ಯೆ ಏನಿಲ್ಲ, ಸೇಮ್ ಇಲ್ಲಿ ನಾವು ಹೆಂಗೆ ಆರ್ಗನ್ ಸ್ಟ್ರೆಂಥನ್ ಮಾಡ್ತೀವಿ, liver, gall bladder, small intestine, large intestine, heart, kidney, U B, ಈ ತರ ಏನು ಆರ್ಗನ್ ಇದಾವಲ್ವಾ, ಅದೇ ತರ ಮರ್ಮದಲ್ಲಿ ಕೂಡ ಆರ್ಗನ್ಗೆ ಟ್ರೀಟ್ಮೆಂಟ್ ಮಾಡೋದಿರುತ್ತೆ. ಆದ್ರೆ ಇಲ್ಲಿ ಕಲರ್ ಹಾಕ್ತಿವಿ, ಇಲ್ಲಿ ಮಸಾಜ್ ಮಾಡೋದಿರುತ್ತೆ. Aunty clock wise, clock wise, ಒಂದು ಕಾಲು ಮಾತ್ರೆ, ಕಾಲು ಮಾತ್ರೆ, ಅಥವಾ ಅಪ್ವರ್ಡ್ ಡೈರೆಕ್ಷನ್, ಕೆಳಗಡೆ ಜಿಗ್ಜಾಗ್ ಮೋಷನ್, ಈ ತರ ಇರ್ತವೆ ಮರ್ಮ ಥೆರಪಿಯಲ್ಲಿ.